ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ರಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಸೊ ಇದೀಗ ಏನು ಮುಂದಿನ P S G P S H S ಗೋಸ್ಕರ ನಮ್ಮ ಒಂದು ಚಾನಲ್ ಅಲ್ಲಿ ಪ್ರತಿನಿತ್ಯ ತರಗತಿಗಳನ್ನ ಮಾಡ್ತಾ ಇದೀವಿ. ಅದರಲ್ಲಿ ಇಂದು science mock test one. So ಇದರಲ್ಲಿ ಕಂಪ್ಲೀಟ್ ಆಗಿ ಎಂ ಸಿ ಕ್ಯೂಸ್ ಇರ್ತವೆ. ಸೊ ನಿಮ್ಮ ಏಳನೇ ತರಗತಿಯ ವಿಜ್ಞಾನ ಪಠ್ಯಪುಸ್ತಕದಿಂದ ಆಯ್ದ ಪ್ರಶ್ನೆಗಳು ಆಗಿರ್ತವೆ. ಸೊ ಇದರಲ್ಲಿ ನೀವೆಷ್ಟು ಅಂಕಗಳು ಪಡ್ಕೊಳ್ತಾ ಹೋಗ್ತೀರಾ, ಸೊ ನೀವೆಷ್ಟು ಪ್ರಿಪರೇಷನ್ ಇದ್ರ ಅನ್ನೋದ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಸೊ ಇವತ್ತು ನಾನು ಈ ಪ್ರಶ್ನೆ ಪತ್ರಿಕೆಯನ್ನ ಇಲ್ಲಿ ಅಪ್ಲೋಡ್ ಮಾಡಿರ್ತೇನೆ. ಸೊ ನಾಳೆ ಸಂಜೆ ನಾಳೆ ಸಂಜೆ ಆರು ಅಥವಾ ಏಳು ಗಂಟೆಗೆ ಸೊ ಏಳು ಗಂಟೆಗೆ ನಾನು ಏನ್ ಮಾಡ್ತಾ ಹೋಗ್ತೀನಿ, ಇದನ್ನ ಬಿಡಿಸ್ಕೊಡ್ತಾ ಹೋಗ್ತೀನಿ. ಸೊ ನಿಮ್ಮ ಅಂಕಗಳು ಎಷ್ಟು ಬಂತು ಅನ್ನೋದನ್ನ ನೀವು ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸ್ಕೊಡ್ತಾ ಹೋಗಿ. ಎಸ್, ಮೊದಲನೇ ಪ್ರಶ್ನೆ ಈ ರೀತಿಯಾಗಿ ಸೈನ್ಸ್ ಮಾಕ್ ಟೆಸ್ಟ್ ಒನ್ ಇದು. ಸೊ ಕಸ್ಕ್ಯೂಟ ಇದಕ್ಕೆ ಉದಾಹರಣೆ ಅಂತ ಕೇಳಿದ್ದಾರೆ. ಸೊ ಕಸ್ಕ್ಯೂಟ ಅನ್ನುವಂಥದ್ದು ಒಂದು ಸ್ವಪೋಷಕನ, ಪರಾವಲಂಬಿನ, ಕೊಳೆತನಿನ, ಅತಿಥೇಯ ಸಸ್ಯನ ಅಂತ ಕೇಳಿದ್ದಾರೆ. ಸೊ ಯಾವುದು ಸರಿಯಾದ ಉತ್ತರ ಅನ್ನೋದನ್ನ ಕಮೆಂಟ್ ಮಾಡ್ತಾ ಹೋಗಿ. ಎರಡನೇ ಪ್ರಶ್ನೆ, ಕೀಟಗಳನ್ನ ಹಿಡಿಯುವ ಮತ್ತು ತಿನ್ನುವ ಸಸ್ಯ ಯಾವುದು? ಕಸ್ಕ್ಯೂಟ, ದಾಸವಾಳ, ಊಜಿಗಿಡ, ಗುಲಾಬಿ ಅಂತ. ಸೊ ಕೀಟ ಆರಿ ಸಸ್ಯ ಯಾವುದು ಅಂತ ಕೇಳಿರುವಂತ ಪ್ರಶ್ನೆ. ಎಸ್ಸಿನ ಮುಂದಿನ ಪ್ರಶ್ನೆ, ದ್ವಿತೀಯ ಸಂಶ್ಲೇಷಣೆಗಾಗಿ ವಾತಾವರಣದಿಂದ ಕಾರ್ಬನ್ ಡೈಆಕ್ಸೈಡ್ ಅನ್ನ ಸಸ್ಯದ ಯಾವ ಭಾಗ ಒಳ ತೆಗೆದುಕೊಳ್ಳುತ್ತದೆ ಅಂತ ಕೇಳಿದ್ದಾರೆ. ಸೊ ಬೇರು ರೋಮ, ಪತ್ರರಂಧ್ರಗಳು, ಎಲೆಯ ಸೀರೆಗಳು, ಎಲೆಯ ಸಿರೆಗಳು, ದಳಗಳು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸಂಬಂಧಿಸಿದ ಸರಿಯಾದ ಉತ್ತರವನ್ನು ಹೇಳಿ. ಸೊ ನೀವು ಒಟ್ಟಾಗಿ ಇದರಲ್ಲಿ ಹದಿನಾರು ಪ್ರಶ್ನೆಗಳಿರ್ತವೆ. ಸೊ ಹದಿನಾರಲ್ಲಿ ನಿಮಗೆಷ್ಟು ಅಂಕಗಳು ಬಂತು ಅನ್ನೋದನ್ನ ತಿಳಿಸ್ಕೊಡ್ತಾ ಹೋಗಿ. ಸೊ ಇದೆಲ್ಲ ಯಾವ concept means seventh syllabus. So next, ವಾತಾವರಣದಿಂದ ಕಾರ್ಬನ್ ಡೈಆಕ್ಸೈಡ್ ಸಸ್ಯಗಳು ಇವುಗಳ ಮೂಲಕ ಒಳ ತೆಗೆದುಕೊಳ್ಳುತ್ತವೆ. ಸೊ ಓಕೆ, ಇದು ರಿಪೀಟೆಡ್ ಕ್ವಶನ್ ಆಗಿದೆ. ಸೊ ಓಕೆ, ಒಟ್ಟಾಗಿ ಹದಿನಾರಲ್ಲ ಹದಿನೈದು ಪ್ರಶ್ನೆಗಳು ಅಷ್ಟೇ ಅನ್ಕೊಳ್ಳೋಣ, ಯಾಕೆ ನಾಲ್ಕನೇ ಪ್ರಶ್ನೆ ಇದು ರಿಪೀಟೆಡ್ ಪ್ರಶ್ನೆ ಆಗಿದೆ. ಓಕೆನಾ? ಸೊ ದ್ವಿತೀಯ ಸಂಶ್ಲೇಷಣೆಗಾಗಿ ವಾತಾವರಣದ ಸೇಮ್ ಕ್ವಶನ್, ವಾತಾವರಣದಿಂದ ಕಾರ್ಬನ್ ಡೈಆಕ್ಸೈಡ್ ಡೈಆಕ್ಸೈಡ್ ಅನ್ನ ಸಸ್ಯದ ಯಾವ ಭಾಗ? ಓಕೆ ಓಕೆ ಸೊ ಇದು ಬೇರೆ ಪ್ರಶ್ನೆ ಆಗುತ್ತೆ, ಸೊ ಇದೇ ಬೇರೆ ಪ್ರಶ್ನೆ ಆಗುತ್ತೆ. ಓಕೆನಾ? ಸೊ ಅಲ್ಲಿ ಆಪ್ಷನ್ ಸ್ವಲ್ಪ ಚೇಂಜಸ್ ಇದಾವೆ ಇಲ್ಲಿಗೂ ಇಲ್ಲಿಗೂ. ಓಕೆ, ಸೊ ಇದು ಸಹ ಒಂದು ಪ್ರಶ್ನೆನೇ ಆಗ್ತಾ ಹೋಗುತ್ತೆ. ಸೊ ರಿಪೀಟೆಡ್ ಪ್ರಶ್ನೆ ಅಲ್ಲ. ಸೊ ಈ ಕ್ವಶನ್ ಒಳಭಾಗದಲ್ಲೇ ಮತ್ತೊಂದು ಪ್ರಶ್ನೆ ಇದು ಅಷ್ಟೇ. ಸೊ ಯಾವ ಒಂದು ಭಾಗ ಆಗ್ತಾ ಹೋಗುತ್ತೆ ಎನ್ನುವಂಥದ್ದು. ಎಸ್, ಇನ್ನ ಮುಂದಿನ ಒಂದು ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ ಸೊ ಚರ್ಚೆ ಅಲ್ಲ, ಸೊ ಇದಿಷ್ಟು ಪ್ರಶ್ನೆಗಳೇ. ಕೊಬ್ಬು ಸಂಪೂರ್ಣವಾಗಿ ನಮ್ಮ ದೇಹದಲ್ಲಿ ಎಲ್ಲಿ ಜೀರ್ಣಗೊಳ್ಳುತ್ತೆ? ಜಠರ, ಬಾಯಿ, ಸಣ್ಣ ಕರಳು, ದೊಡ್ಡ ಕರಳಿನಲ್ಲಿ ಅಂತ ಕೇಳಿದರೆ ಸೊ ಯಾವ ಒಂದು ಭಾಗದಲ್ಲಿ ಆಗ್ತದೆ ಅನ್ನೋದನ್ನ ಸೊ ಸಹ ನೀವು ಕಮೆಂಟ್ ಅಲ್ಲಿ ತಿಳಿಸ್ತಾ ಹೋಗ್ಬೋದು. ಮುಂದಿನ ಪ್ರಶ್ನೆ, ಜೀರ್ಣಗೊಳ್ಳದ ಆಹಾರದಿಂದ ನೀರು ಮುಖ್ಯವಾಗಿ ಇಲ್ಲಿ ಹೀರಲ್ಪಡುತ್ತದೆ. ಜಠರ, ಅನ್ನನಾಳ, ಸಣ್ಣ ಕರಳು, ದೊಡ್ಡ ಕರಳು ಅಂತ. ಸೊ ಜೀರ್ಣಗೊಳ್ಳದ ಆಹಾರದಿಂದ ನೀರು ಮುಖ್ಯವಾಗಿ ಇಲ್ಲಿ ಹೀರಲ್ಪಡುತ್ತದೆ. ಸೊ ನಿಮಗೆ ಆ ಸೊ ಸಂಪೂರ್ಣವಾಗಿ ಇವೆಲ್ಲ ಸೆವೆಂತ್ ಅಲ್ಲೇ ಬರುವಂತ ಪ್ರಶ್ನೆಗಳಾಗಿರ್ತವೆ. ಎಸ್, ಇನ್ನ ಮುಂದಿನ ಪ್ರಶ್ನೆ, ಮೂವತ್ತು ಡಿಗ್ರಿ ಸೆಲ್ಸಿಯಸ್ನ ಒಂದು ಲೀಟರ್ ನೀರನ್ನ ಐವತ್ತು ಡಿಗ್ರಿ ಸೆಲ್ಸಿಯಸ್ನ ಒಂದು ಲೀಟರ್ ನೀರಿನೊಂದಿಗೆ ಬೆರೆಸಿದೆ. ಈ ಸಂದರ್ಭದಲ್ಲಿ ಮಿಶ್ರಣದ ತಾಪ ಎಷ್ಟಿರುತ್ತದೆ ಅಂತ ಕೇಳಿರುವಂತದ್ದು. ಸೊ ಮೊದಲನೇ ಪ್ರಶ್ನೆ ಎಂಬತ್ತು ಡಿಗ್ರಿ ಸೆಲ್ಸಿಯಸ್ ಇರುತ್ತಾ, ಐವತ್ತು ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚು, ಎಂಬತ್ತು ಡಿಗ್ರಿ ಸೆಲ್ಸಿಯಸ್ಗಿಂತ ಕಡಿಮೆ ಇರ್ತಾ ಹೋಗುತ್ತಾ, ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚು, ಮೂವತ್ತು ಡಿಗ್ರಿ ಸೆಲ್ಸಿಯಸ್ನಿಂದ ಐವತ್ತು ಡಿಗ್ರಿ ಸೆಲ್ಸಿಯಸ್ ನಡುವೆ. ಸ್ವಲ್ಪ ಗಮನಿಸಿ ಉತ್ತರ ಕೊಡ್ತಾ ಹೋಗಿ. ಮೂವತ್ತು ಡಿಗ್ರಿ ಸೆಲ್ಸಿಯಸ್ನ ಒಂದು ಲೀಟರ್ ನೀರನ್ನ ಐವತ್ತು ಡಿಗ್ರಿ ಸೆಲ್ಸಿಯಸ್ನ ಒಂದು ಲೀಟರ್ ನೀರಿನೊಂದಿಗೆ ಬೆರೆಸಲಾಗಿದೆ ಎನ್ನುವಂಥದ್ದನ್ನ.
ಎಸ್, ಈ ಸಂದರ್ಭದಲ್ಲಿ ಮಿಶ್ರ ತಾಪ ಎಷ್ಟಿರುತ್ತೆ ಅಂತ ಕಮೆಂಟ್ ಮಾಡ್ತಾ ಹೋಗಿ. ಸೊ ಅಥವಾ ನೀವು ಆನ್ಸರ್ನ ತಿಳಿದಿಟ್ಕೊಂಡು ಸೊ ನಾಳೆ ಒಂದು ಸೆಷನ್ ಅಷ್ಟರಲ್ಲಿ ಅಥವಾ ನಮ್ಮ ಒಂದು ಈ ಒಂದು ಏನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಥವಾ ನಮ್ಗೆ ಚಾಟ್ ಬಾಕ್ಸ್ ಏನಿದೆಯೋ ಅಲ್ಲಿ ನೀವು ಆನ್ಸರ್ನ ಮಾಡ್ತಾ ಹೋಗ್ಬೋದು. ಎಸ್, ನಲವತ್ತು ಡಿಗ್ರಿ ಸೆಲ್ಸಿಯಸ್ನ ಒಂದು ಕಬ್ಬಿಣದ ಗುಂಡನ್ನ ನಲವತ್ತು ಡಿಗ್ರಿ ಸೆಲ್ಸಿಯಸ್ನ ನೀರಿರುವ ಪಾತ್ರೆಗೆ ಹಾಕಿದರೆ ಉಷ್ಣ ಏನಾಗುತ್ತೆ? ಕಬ್ಬಿಣದ ಗುಂಡಿನಿಂದ ನೀರಿಗೆ ಹರಿಯುತ್ತದೆ, ಕಬ್ಬಿಣದ ಗುಂಡಿನಿಂದ ನೀರಿಗಾಗಲಿ ಅಥವಾ ನೀರಿನಿಂದ ಕಬ್ಬಿಣಗ ಕಬ್ಬಿಣದ ಗುಂಡಿಗಾಗಲಿ ಯಾವುದೇ ರೀತಿಯಾಗಿ ಉಷ್ಣವು ಹರಿಯುವುದಿಲ್ಲ. ನೀರಿನಿಂದ ಕಬ್ಬಿಣದ ಗುಂಡಿಗೆ ಹರಿಯುತ್ತದೆ. ಸೊ ಏನಾಗುತ್ತೆ? ಉಷ್ಣವು. ನೆಕ್ಸ್ಟ್, ಎರಡರ ತಾಪವು ಹೆಚ್ಚಾಗುತ್ತೆ. ಯಾವ್ದು ಎರಡರ ತಾಪ? ಗುಂಡಿನ ತಾಪ, ಕಬ್ಬಿಣದ ಗುಂಡಿನ ತಾಪ ಮತ್ತೆ ನೀರಿನ ತಾಪ ಎರಡು ಹೆಚ್ಚಾಗ್ತಾ ಹೋಗುತ್ತೆ ಅಂತ ಕೇಳಿದರೆ. ಸೊ ಡಿಗ್ರಿ ಇರುವಂತದ್ದು ಎಷ್ಟು? ನಲವತ್ತು ಡಿಗ್ರಿ ಸೆಲ್ಸಿಯಸ್ ಒಂದು ಕಬ್ಬಿಣದ ಗುಂಡನ್ನ ನಲವತ್ತು ಡಿಗ್ರಿ ಸೆಲ್ಸಿಯಸ್ ಇರುವ ಒಂದು ಉಷ್ಣದ ಪಾತ್ರೆಗೆ ಹಾಕಿದ್ರೆ ಏನಾಗ್ತಾ ಹೋಗುತ್ತೆ ಅನ್ನುವಂಥದ್ದನ್ನು. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ನೋಡ್ತಾ ಹೋಗೋಣ. ಸೊ ಮುಂದಿನ ಪ್ರಶ್ನೆ, ಓಕೆ, ಒಂದು ಚಮಚವನ್ನ ಒಂದು ಕಪ್ ಐಸ್ ಕ್ರೀಮ್ ನಲ್ಲಿ ಅದ್ದಿದಾಗ ಅದರ ಇನ್ನೊಂದು ತುದಿ ಏನಾಗಿರುತ್ತೆ? ವಹನ ಕ್ರಿಯೆಯಿಂದ ತಣ್ಣಗಾಗುತ್ತದೆ, ಸಂವಹನ ಕ್ರಿಯೆಯಿಂದ ತಣ್ಣಗಾಗುತ್ತದೆ, ವಿಕಿರಣ ಕ್ರಿಯೆಯಿಂದ ತಣ್ಣಗಾಗುತ್ತದೆ, ಯಾವುದೇ ರೀತಿಯಾಗಿ ತಣ್ಣಗಾಗುವುದಿಲ್ಲ. ಸೊ ಮರದ ಚಮಚ ಮರದ ಚಮಚವನ್ನ ಒಂದು ಕಪ್ ಐಸ್ ಕ್ರೀಮ್ ನಲ್ಲಿ ಹಾಕಿದಾಗ ಅದರ ಇನ್ನೊಂದು ತುದಿ ಏನಾಗುತ್ತೆ ಅಂತ ಕೇಳ್ತಾ ಇದ್ದಾರೆ. ಎಸ್, ಆಪ್ಷನ್ಸ್ ಯಾವ್ದು ಅನ್ನೋದನ್ನ ಕಮೆಂಟ್ ತಿಳಿಸ್ತಾ ಹೋಗಿ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ಸಾಮಾನ್ಯವಾಗಿ ಕಲೆರಹಿತ ಉಕ್ಕು, ಸ್ಟೈನ್ಲೆಸ್ ಸ್ಟೀಲ್ ಅಂತ ಏನು ಕರಿತಾ ಹೋಗ್ತೀವೋ, ಬಾಣ್ಲೆಗಳಿಗೆ ತಾಮ್ರದ ತಳ ಕಟ್ಟುವರು, ಇದಕ್ಕೆ ಕಾರಣ ಏನು ಅಂತ ಕೇಳಿದರೆ, ತಾಮ್ರದ ತಳವು ಬಾಣಲೆ ಹೆಚ್ಚು ಬಾಳಿಕೆ ಬರುವಂತೆ ಮಾಡುತ್ತದೆ. ತಾಮ್ರದ ತಳದ ಬಾಣಲೆ ಏನಿರುತ್ತೋ ಅದು ಹೆಚ್ಚು ಹೆಚ್ಚು ಬಾಳಿಕೆ ಬರುವಂತೆ ಮಾಡ್ಲಿಕ್ಕೆ ಈ ಸ್ಟೈನ್ಲೆಸ್ ಸ್ಟೀಲ್ ನ ಬಳಸ್ತಾ ಹೋಗ್ತೀವ. ಇಂತಹ ಬಾಣಲೆಗಳು ಬಣ್ಣ ಬಣ್ಣವಾಗಿ ಕಾಣಿಸುತ್ತವೆ. ತಾಮ್ರವು ಕಲೆರಹಿತ ಉಕ್ಕಿಗಿಂತ ಉತ್ತಮ ಉಷ್ಣವಾಹಕ ಆಗಿದೆ. ಕಲೆರಹಿತ ಉಕ್ಕಿಗಿಂತ ತಾಮ್ರವನ್ನ ಸ್ವಚ್ಛಗೊಳಿಸುವಂತದ್ದು ತುಂಬಾ ಸುಲಭ ಅಂತ ಹೇಳ್ತಿದ್ದಾರೆ. ಸೊ ಯಾವ ಒಂದು ಉತ್ತರ ಆಗ್ತಾ ಪ್ರಶ್ನೆಗೆ ಉತ್ತರ ಆಗ್ತಾ ಹೋಗುತ್ತೆ ಅನ್ನೋದನ್ನ ಕಮೆಂಟ್ ಮಾಡ್ತಾ ಹೋಗಿ, ಅಥವಾ ನೀವು ಆನ್ಸರ್ ತಿಳಿದಿಟ್ಕೊಂಡು ನಾಳೆ ಒಂದು ಸೆಷನ್ ಅಲ್ಲಿ ನೀವು ಏನ್ ನಾವು ಡಿಸ್ಕಷನ್ ಮಾಡ್ತೀರೋ ಆಗ ನೀವು ನಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಹೋಗ್ಬೋದು. ಎಸ್, ಮುಂದಿನ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳನ್ನ ಗಮನಿಸಿ. ಆಮ್ಲ ಮತ್ತೆ ಪ್ರತ್ಯಾಮ್ಲಗಳೆರಡು ಎಲ್ಲಾ ಸೂಚಕಗಳ ಬಣ್ಣಗಳಿಂದ ಬದಲಾಯಿಸುತ್ತದೆ. ಇದು ಮೊದಲನೇ ಹೇಳಿಕೆ. ಎರಡನೇ ಹೇಳಿಕೆ, ಒಂದು ಸೂಚಕ ಆಮ್ಲದಲ್ಲಿ ಬಣ್ಣ ಬದಲಾಯಿಸಿದರೆ ಪ್ರತ್ಯಾಮ್ಲದಲ್ಲಿ ಬಣ್ಣ ಬದಲಾಯಿಸುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಒಂದು ಸೂಚಕವು ಪ್ರತ್ಯಾಮ್ಲದಲ್ಲಿ ಬಣ್ಣ ಬದಲಾಯಿಸಿದರೆ ಆಮ್ಲದಲ್ಲಿ ಆಮ್ಲದಲ್ಲಿ ಬಣ್ಣ ಬದಲಾಯಿಸುವುದಿಲ್ಲ ಅಂತ ಕೇಳಿದರೆ. ಸೊ ಆಮ್ಲ ಮತ್ತೆ ಪ್ರತ್ಯಾಮ್ಲದಲ್ಲಿ ಬಣ್ಣದ ಬದಲಾವಣೆಯು ಸೂಚಕದ ವಿಧವನ್ನ ಅವಲಂಬಿಸಿದೆ ಎನ್ನುವಂಥದ್ದು ಹೇಳ್ತಾರೆ. ಇವುಗಳಲ್ಲಿ ಯಾವ ಹೇಳಿಕೆ ಸರಿ ಅಂತ ಕೇಳಿದರೆ, ಒಟ್ಟು ನಾಲ್ಕು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ನಾಲ್ಕು ಹೇಳಿಕೆಯಲ್ಲಿ ಯಾವ ಹೇಳಿಕೆಗಳು ಸರಿಯಾಗಿದ್ದಾವೆ? ಆಪ್ಷನ್ ಒಂದು, ಎಲ್ಲ ನಾಲ್ಕು ಹೇಳಿಕೆಗಳು ಸರಿಯಾಗಿದ್ದಾವೆ. ಎ ಮತ್ತು ಡಿ ಮಾತ್ರ ಸರಿ ಇದೆ, ಬಿ ಸಿ ಡಿಗಳು ಸರಿಯಾಗಿದ್ದಾವೆ, ಡಿ ಮಾತ್ರ ಸರಿ ಇದೆ. ಸೊ ಇದು ಸಂಪೂರ್ಣವಾಗಿ ಆಮ್ಲಗಳು ಪ್ರತ್ಯಾಮ್ಲಗಳು, ಸೊ ಆ ಒಂದು ವಿಷಯದ ಆಧಾರಿತವಾಗಿ ಸೂಚಕಗಳು ಬರ್ತಾ ಹೋಗ್ತವೆ. ಸೊ ನೈಸರ್ಗಿಕ ಸೂಚಕಗಳಾಗ್ಬೋದು, ಸೊ ಅಥವಾ ಮನು ಮಾನವ ನಿರ್ಮಿತ ಸೂಚಕಗಳಾಗ್ಬೋದು. ಸೊ ಇವುಗಳಲ್ಲಿ ಸೊ ಇದಕ್ಕೆ ಆ ಒಂದು ಸೂಚಕದ ಒಂದು ಗುಣಲಕ್ಷಣಗಳ ಬಗ್ಗೆ ಇಲ್ಲಿ ಈ ಪ್ರಶ್ನೆಯನ್ನ ಕೇಳಿರುವಂತದ್ದು. ಎಸ್, ಇನ್ನ ಮುಂದಿನ ಒಂದು ಪ್ರಶ್ನೆಯನ್ನ ಒಂದು ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಎಸ್, ಜಿರಳೆಯ ದೇಹದಲ್ಲಿ ಗಾಳಿಯನ್ನು ಗಾಳಿಯು ಒಳಪ್ರವೇಶಿಸುವಂತ ಭಾಗವಿದು ಯಾವುದು? ಶ್ವಾಸಕೋಶಗಳ, ಕಿವಿರುಗಳ, ಸ್ಪರಾಕಲ್ಸ, ಚರ್ಮನ. ಯಾವ್ದಾಗುತ್ತೆ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸ್ತಾ ಹೋಗಿ. ಎಸ್, ಇನ್ನ ಮುಂದಿನ ಪ್ರಶ್ನೆ, ತೀವ್ರ ವ್ಯಾಯಾಮದ ಸಮಯದಲ್ಲಿ ಇದರ ಸಂಗ್ರಹದಿಂದ ಕಾಲುಗಳಲ್ಲಿ ಸೆಳೆತ ಕಂಡು ಬರುವಂತದ್ದು. ಕಾರ್ಬನ್ ಡೈಆಕ್ಸೈಡ್, ಲ್ಯಾಕ್ಟಿಕ್ ಆಮ್ಲ, ಆಲ್ಕೋಹಾಲ್, ನೀರು ಅಂತ ಕೊಟ್ಟಿದ್ದಾರೆ. ಸೊ ಇದು ಉಸಿರಾಟಕ್ಕೆ ಸಂಬಂಧಿಸಿದ ಒಂದು ಪ್ರಶ್ನೆ ಆಗಿದೆ ಕಣ. ಎಸ್, ಇನ್ನ ಮುಂದಿನ ಪ್ರಶ್ನೆ, ವಿಶ್ರಾಂತಿ ಸ್ಥಿತಿಯಲ್ಲಿರುವ ವಯಸ್ಕ ವ್ಯಕ್ತಿಯಲ್ಲಿ ಪ್ರತಿ ನಿಮಿಷಕ್ಕೆ ಶ್ವಾಸಕ್ರಿಯೆಯ ದರ ಸಾಮಾನ್ಯ ವ್ಯಾಪ್ತಿ ಎಷ್ಟು ಅಂತ ಕೇಳಿದರೆ, ಒಬ್ಬ ಮನುಷ್ಯ ಒಂದು ನಿಮಿಷಕ್ಕೆ ಎಷ್ಟು ಬಾರಿ ಉಸಿರಾಟವನ್ನ ಮಾಡಬಹುದು ಎನ್ನುವಂಥದ್ದು. ಒಂಬತ್ತರಿಂದ ಹನ್ನೆರಡು, ಹದಿನೈದರಿಂದ ಹದಿನೆಂಟು, ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕು, ಮೂವತ್ತರಿಂದ ಮೂವತ್ತ ಮೂರು. ಸೊ ಯಾವ ಒಂದು ಆಪ್ಷನ್ ಆಗುತ್ತೆ ಅನ್ನೋದನ್ನ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸ್ತಾ ಹೋಗ್ಬೋದು. ಎಸ್, ಇನ್ನ ಮುಂದಿನ ಪ್ರಶ್ನೆ, ನಿಶ್ವಾಸದ ಸಮಯದಲ್ಲಿ ಪಕ್ಕೆಲುಬುಗಳು ಏನಾಗ್ತವೆ? ನಮ್ಮ ದೇಹದ ಪಕ್ಕೆಲುಬುಗಳು ನಿಶ್ವಾಸದ ಸಮಯದಲ್ಲಿ ಏನಾಗುತ್ತೆ? ಹೊರಕ್ಕೆ ಚಲಿಸುತ್ತವೆ, ಕೆಳಕ್ಕೆ ಚಲಿಸುತ್ತವೆ, ಮೇಲಕ್ಕೆ ಚಲಿಸುತ್ತವೆ, ಚಲಿಸುವುದೇ ಇಲ್ಲ ಎನ್ನುವಂತ ಆಪ್ಷನ್ ಕೊಟ್ಟಿದ್ದಾರೆ. ಈ ಎಲ್ಲಾ ಪ್ರಶ್ನೆಗಳಿಗೂ ನಾನು ನಾಳೆ ಸಂಪೂರ್ಣವಾಗಿ ಈ ಎಲ್ಲಾ ವಿಷಯಗಳನ್ನ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಎಸ್, ಇನ್ನ ಮುಂದಿನ ಪ್ರಶ್ನೆ ಇದೆ, ಪರ್ವತಾರೋಹಿಗಳು ತಮ್ಮೊಡನೆ ಆಕ್ಸಿಜನ್ ಕೊಂಡೊಯ್ಯುತ್ತಾರೆ ಏಕೆಂದರೆ ಐದು ಕಿಲೋಮೀಟರ್ಗಿಂತ ಹೆಚ್ಚಿನ ಎತ್ತರದಲ್ಲಿ ಗಾಳಿ ಇರುವುದಿಲ್ಲ. ವ್ಯಕ್ತಿಯೊಬ್ಬನಿಗೆ ಅಲ್ಲಿ ದೊರಕುವ ಗಾಳಿಯ ಪ್ರಮಾಣ ನೆಲದ ಮೇಲೆ ದೊರಕುವುದಕ್ಕಿಂತ ಕಡಿಮೆ ಆಗ್ತಾ ಹೋಗುತ್ತೆ. ನೆಲದ ಮೇಲಿರುವ ಗಾಳಿಯ ತಾಪ ಅಲ್ಲಿ ಹೆಚ್ಚಾಗಿರುತ್ತದೆ. ಸೊ ಇಲ್ಲಿ ಸೊ ಪರ್ವತಾರೋಹಿಗಳು ಆಕ್ಸಿಜನ್ ಕೊಂಡೊಯ್ತಾ ಹೋಗಿದ್ರೆ ಪರ್ವತದಲ್ಲಿ ನೆಲದ ಮೇಲಿರೋಕ್ಕಿಂತ ಗಾಳಿಯ ತಾಪ ಹೆಚ್ಚಿನಲ್ಲಿರುತ್ತೆ, ನೆಲದ ಮೇಲಿರೋದಕ್ಕಿಂತ ಗಾಳಿಯ ಒತ್ತಡ ಅಲ್ಲಿ ಹೆಚ್ಚಿರುತ್ತೆ ಅಂತ ಕೇಳಿದ್ರೆ, ಸೊ ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿ ಆನ್ಸರ್ ಅನ್ನ ಮಾಡ್ತಾ ಹೋಗಿ. ಸೊ ನಿಮ್ಗೆ ಕಂಪ್ಲೀಟ್ ಆಗಿ ಇದಕ್ಕೆ ಆನ್ಸರ್ಸ್ ಗೊತ್ತಾಗ್ತಾ ಹೋಗ್ತವೆ. ಸ್ನೇಹಿತರೆ, ಇದಿಷ್ಟು ಸಂಪೂರ್ಣವಾಗಿ ಒಟ್ಟು ಹದಿನಾರು ಪ್ರಶ್ನೆಗಳಿದಾವೋ ಏನಿದಾವೋ ಇವಿಷ್ಟು ಸಹ ನಿಮ್ಗೆ ಸೆವೆಂತ್ ಅಲ್ಲಿರುವಂತಹ ಒಂದು ಟೆಕ್ಸ್ಟ್ ಬುಕ್ ಅಲ್ಲಿರುವಂತಹ ಪ್ರಶ್ನೆ ಪತ್ರಿಕೆಗಳೇ ಪ್ರಶ್ನೆಗಳೇ ಬಟ್ ನೀವು ನೋಡ್ತಾ ಹೋಗ್ಬೋದು. ಬಟ್ ಆದ್ರೆ ಸೊ ನೀವೆಷ್ಟು ತಯಾರಿದ್ದೀರಾ ಈ ಪ್ರಶ್ನೆಗಳಿಗೆ ಅನ್ನುವಂಥದ್ದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ತಿಳಿಸ್ತಾ ಹೋಗಿ. ನಾಳೆ ಸಂಜೆ ಸೊ ಇದೇ ಒಂದು ಸಮಯಕ್ಕೆ ಯಾವುದು ಏಳು ಗಂಟೆಯ ಸಮಯಕ್ಕೆ ನಾನೇನ್ ಮಾಡ್ತಾ ಹೋಗ್ತೀನಿ, ಸೊ ನಿಮಗೆ ಈ ಒಂದು ವಿಷಯದ ಆಧಾರಿತವಾಗಿ ಆ, ಏನು ಪ್ರಶ್ನೆಗಳನ್ನ ಬಿಡಿಸ್ಕೊಡ್ತಾ ಹೋಗ್ತೇನೆ. ಎಸ್ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದ್ರೆ ಜಸ್ಟ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಒಂದು ಹೆಚ್ಚಿನ ಜನ ಸ್ನೇಹಿತರಿಗೆ ಶೇರ್ ಮಾಡ್ತಾ ಹೋಗಿ, ಅವರು ಈ ಪರೀಕ್ಷೆಯಲ್ಲಿ ಪಾಲ್ಗೊಳ್ತಾ ಹೋಗ್ಲಿ. ಸೊ ನಿಮ್ಮ ಅಂಕಗಳು ಎಷ್ಟು ಬರ್ತಾ ಹೋಗ್ತವೆ, ಅವರ ಅಂಕಗಳು ಹೇಗೆ ಬರ್ತಾ ಹೋಗ್ತವೆ ಅನ್ನೋದನ್ನ ಕಂಪೇರ್ ಮಾಡ್ಕೊಂಡು ನೀವು ಸಹ ಓದೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗ್ಬೋದು ಅಂತ ಹೇಳ್ತಾ, ಸೊ ಇದಿಷ್ಟು ಇವತ್ತಿನ ವಿಡಿಯೋ. ಸೊ ಇನ್ನು ಮುಂದಿನ ಒಂದು ತರಗತಿಯಲ್ಲಿ ಭೇಟಿಯಾಗೋಣ ಸ್ನೇಹಿತರೆ, ನಿಮ್ಗೆಲ್ರಿಗೂ ಧನ್ಯವಾದಗಳು.